ನಮಸ್ಕಾರ ಸ್ನೇಹಿತರೆ, ಆ ನಾ ಇವತ್ತ ಯಾ ಏನ್ ಹಾಕ್ ಬಂದನಪ್ಪ ಅಂತಂದ್ರ ನಮ್ಮ ರೈತರಿಗೆ ಬಹಳ ಉಪಯುಕ್ತವಾದ ಮಾಹಿತಿ ಕೊಡಕತ್ತೇನ್ರಿ. ಯಾಕಂತಂದ್ರ ನಮ್ಮ ರೈತರು ಏನ್ ಮಾಡಕತ್ತಾರ ಅಂತಂದ್ರ ಪ್ರತಿ ವರ್ಷ ರಾಸಾಯನಿಕ ಗೊಬ್ಬರ ಆ ಹೊಲಕ್ಕೆ ಹಾಕೋದು, ಒಳ್ಳೆ ಜಾಸ್ತಿ ಔಷಧ ಸಿಂಪರಣೆ ಮಾಡೋದು ಮಾಡಕತ್ತಾರ. ಯಾವ ತರಪ್ಪ ಅಂತಂದ್ರ ಇನ್ನೊಬ್ಬ ವ್ಯಕ್ತಿ ಒಂದು ಯಾವ ಐದ್ ಎಕ ಐದ್ ಚೀಲ ಹಾಕ್ಯಾನ್ಲೆ ಗೊಬ್ಬರ ಅಂತ ಕಾಸ ನಾನೊಂದ್ ಆರ್ ಚೀಲ ಹಾಕೋದು, ಹಾಕಿರೋ ಅವ್ರ ಇಳುವರಿ ಭಾಳ ಕಡಿಮೆ ಬರ್ತೈತ್ರಿ. ಆ ಕಾರಣಕ್ಕ ಇವಾಗ ನಮ್ಗೆ ಆರ್ಗಾನಿಕ್ ಅಂತ ಕಾಸ ಐತ್ರಿ, ಅದ್ರೊಳಗ ನಾನು ಔಷಧ ತಂದನ್. ಯಾಕಂತ ನಾ ಹೆಂಗ್ ತಂದನಪ್ಪ ಅಂತಂದ್ರು ನಮ್ಮ ಫ್ರೆಂಡ್ ಕಿತ್ತೂರ್ ಅವ್ರು ಉಳಪ್ಪ ಅಂತ ಕಾಸ ಅವ್ರ ಹೊಲದೊಳಗ ಅವ್ರ ಹಾಕೊಂಡಾರಲ್ಲ, ಅವ್ರು ಎರಡು ವರ್ಷ ಆತಂತ ಯೂಸ್ ಮಾಡಕತ್ತ. ಒಟ್ಟ ಗೊಬ್ಬರನ ಕಟ್ಟೋಲ್ಲ ಅಂತ್ರಿ ಅವ್ರು. ಕಬ್ಬ ಆಗ್ಲಿ, ಒಂದ್ ಕಡ್ಲೆ ಆಗ್ಲಿ, ಹೊಳ್ಳೆ ಗೊಂಜಾಳ ಎಲ್ಲದಕ್ಕೂ ಆ ಬರೀ ಔಷಧ ಸ್ಪ್ರೇ ಮಾಡ್ತಾರ. ಭಾಳ ಅಮೌಂಟ್ನು ಉಳಿತಾಯ ಆಗ್ತತ್ರಿ, ಹೊಳ್ಳಿ ಹೆಚ್ಚಿನ ರೀತಿಯಿಂದ ಅಮೌಂಟ್ ಉತ್ಪ ಉತ್ಪನ್ನ ಬರತತ್ರಿ ಅವ್ರಿಗೆ. ಅದ ಕಾರಣಕ್ಕೆ ಅವ್ರ ಹೊಲಕ್ಕೆ ನಾನು ಹೋಗಿ ನೋಡೀನಿ, ಇಲ್ಲ ನಾ ಇದು ಯಾವ ತರ ಬೆಳೆದೆ ಅಂತ ಕಾಸ್ ಕೇಳಿನ ಅವ್ರನ್ನ, ಇಲ್ಲ ನಾ ಹಿಂಗಂತ ಅವ್ರು ನನಗೆ ಹೇಳಿದ್ರು. ಆ ಕಾರಣಕ್ಕೆ ಅವ್ರ ಮುಖಾಂತರ ನಾ ಅವ್ರಿಗೆ ಕಾಸು ನಾನು ಔಷಧ ತೊಗೊಂಬನ್ನಿ ಅವ್ರನ್ನ ಹಂತಕ್ಕೆ ಹೇಳ್ತು, ಇಲ್ಲ ನಾವು ನೀವು ಹೋಗಿ ಸ್ಪ್ರೇ ಮಾಡು, ಒಂದ್ ಆರಿಂದ ಏಳು ದಿನ ಬಿಟ್ಟು ಕಾಸ ರಿಸಲ್ಟ್ ನಿನ್ಗೆ ಗೊತ್ತಾಗ್ತೈತಿ ಅಂತ ಹೇಳಿದ್ರು ಅವರು. ಇವಾಗ ನಂದು ಇಲ್ಲೇ ಇರೋದು ನಮ್ದು ನಮ್ ಕಾಕ ಹಿಡ್ಕೊಂಡು ಐದು ಎಕರೆ ಐತ್ರಿ. ಇದು ಇವತ್ತು ನಾನು ಸ್ಪ್ರೇ ಮಾಡತ್ತಿದ್ದು ಒಂದೇ ಎಕರೆ ಸ್ಪ್ರೇ ಮಾಡ್ತಾನೆ, ಒಂದ್ ಐದು ಪಂಪ್. ಇವಾಗ ಅದು ಯಾವ ತರ ಡಿಫ್ರೆನ್ಸ್ ಐತಿ ಅಂತ ಕಾಸು ತೋರಿಸ್ತಾನ್ರಿ. ಅಂತಂದ್ರ ನಾ ಹೊಳ್ಳಿ ಯಾವ್ಯಾವ್ದು ಔಷಧ ಹೊಡಿತೇನೆ ಅಂತ ಕಾಸು ಅದನ್ನು ತೋರಿಸ್ತಾನ್ರಿ, ನೋಡ್ಕೊಂತ ಬರ್ರಿ. ಯಾಕಂತಂದ್ರೆ ನಮ್ಮ ರೈತರಿಗೆ ಆಗ ನಾ ಇದೊಂದು ವಿಡಿಯೋ ಮಾಡಕ್ ಬಂದನ್ರಿ. ಯಾಕಂದ್ರೆ ನಮ್ಮ ಹೊಲ್ದಾಗ ನಾ ಸ್ಪ್ರೇ ಮಾಡತೇನ್ರಿ, ಯಾವ ತರ ಆಕತಿ ಅಂತ ಕಾಸ ನೋಡೋನು ಬರ್ರಿ. ನಾ ಏನೇನ್ ಮಾಡ್ತಾನೆ ಅಂತ ಕಾಸ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವಾಗ ಈ ತರ ನಮ್ದು ಆ ಕಡ್ಲೆ ಐತಿ. ಅದ ಇಲ್ಲಿ ಒಂದ್ ಅರ್ಧ ಹೊಲ ಯಾವ ಟೈಪ್ ಐತಿಪ್ಪ ಅಂತಂದ್ರ ಇಲ್ಲಿ ಕಾಣ್ತತ್ ನೋಡ್ರಿ, ಇಲ್ಲಿ ಇದ್ರೊಳಗ ರೀ ವ್ಯತ್ಯಾಸ ಐತಿ. ಈಚೆ ಕಡೆದು ಫುಲ್ ಸ್ವಲ್ಪ ದಟ್ಟವಾಗಿ ಬೆಳ್ದೈತಿ. ಇದು ಹೊಲ ಯಾಕಂದ್ರ ಸ್ವಲ್ಪ ಕಸು ಕಡಿಮೆ ಐತ್ರಿ ಇದು, ಆ ಕಾರಣಕ್ಕೆ ಇದು ಅಷ್ಟು ದಟ್ಟವಾಗಿಲ್ಲ. ಇವಾಗ ನಾವು ಹೊಡೆಯೋದು ಇದ ಹೊಲಕ್ರಿ ಔಷಧ ಸ್ಪ್ರೇ ಮಾಡೋದು. ಇವಾಗ ಒಂದ್ ಎಕರೆ ಐತ್ರಿ. ಇದನ್ನ ಎಂಟ್ ದಿನ ಬಿಟ್ಟ ಕಾಸ ಏನೇನ್ ಆಗ್ತತಿ ಹೆಂಗ ಹೆಂಗ ಅಂತ ಕಾಸ ಒಂದ್ ತೋರ್ಸುನು. ಇವಾಗ ಮಾತ್ರ ನಮಗೂ ಒಟ್ಟ ಅಷ್ಟಿದ ಆಕತಿ ಇಲ್ವ ಅಂತ ಸ್ವಲ್ಪ ಭಯ ಐತಿ. ಯಾಕಂತಂದ್ರ ಇಲ್ಲಿ ನೋಡ್ರಿ, ಇವಾಗ ಆಲ್ರೆಡಿ ಕೊಳ್ಳಿ ರೋಗ ಹಾಯಕತ್ತೈತಿ. ಕೊಳ್ಳಿ ರೋಗ ಅಂತಂದ್ರ ಅದೇನೋ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ಅದನ್ನದು ಎಲ್ಲ ತಡಿ ಹಿಡಿತೈತಿ ಅಂತ ಕಾಸ ಅಂದಾರು. ಒಮ್ಮೆ ಟ್ರೈ ಮಾಡೋಣ್ರಿ, ತಡಿ ಹಿಡಿತೈತೋ ಇಲ್ಲೋ ಎಂಟ್ ದಿನ ಬಿಟ್ಟ ಕಾಸ ನೋಡ್ತೇವಲ್ಲ ಗೊತ್ತಾಗ್ತೈತಿ. ಇವಾಗ ಬರೀ ನಾ ಯಾವ್ಯಾವ ಔಷಧ ಇವತ್ತು ನಾನು ಯೂಸ್ ಮಾಡ್ತೇನೆ ಅಂತ ಕಾಸ ತೋರಿಸ್ತಾನೆ. ಫ್ರೆಂಡ್ಸ್, ಇದು ನೋಡ್ರಿ ಅಗ್ರಿ ಹುಮ್ನಿಕ್ ಅಂತ ಕಾಸ, ಇದಕ್ಕ ಗಿಡ ಎಲ್ಲ ಪಡ್ಲು ಹೊಡಿತೈತಿ ಅಂತ ಕಾರ ಇದು ಈ ಟೈಪ್ ಐತ್ರಿ. ಆ ಹೊಳ್ಳಿ ಅಗ್ರಿ ಪ್ರೊಟೆಕ್ಟ್ ಅಂತ ಕಾಸ ಐತಿ. ಆ ಮತ್ತ್ ಹೊಳ್ಳಿ ಅಗ್ರಿ ವಿಜಿಟಿಗ್ ಅಂತ ಕಾಸ. ಒಟ್ಟ ಮೂರ್ ತರ ಔಷಧ ಕೊಟ್ಟಾರ. ಅದ್ರೊಳಗ ನಾವು ಇದನ್ನ ಮಿಕ್ಸ್ ಮಾಡತ್ತೇವ್ರಿ. ಯಾವ್ದಂತಂದ್ರ ನಮ್ಗ ಕಿಡಿ ಎಣ್ಣೆ ಒಂದ್ ಮಿಕ್ಸ್ ಮಾಡತ್ತೇವ್ರಿ ಕೊರೇಜನ್ನ. ಇವಾಗ ಬರ್ರಿ, ಅದಕ್ಕೆ ಎಷ್ಟೆಷ್ಟು ಎಮ್ ಎಲ್ ಹಾಕೋದು, ಒಂದೊಂದು ಹತ್ತು ಎಮ್ ಎಲ್ ಐತಿ, ಒಂದು ಐವತ್ತು ಎಮ್ ಎಲ್ ಐತಿ, ಇನ್ನೊಂದು ಹತ್ತು ಎಮ್ ಎಲ್ ಐತಿ ಅಂತಂದ್ರೆ ಎಲ್ಲಾ ಹತ್ತು ಹತ್ತು ಪಂಪಿಂದ ಅದಾವ್ರಿ. ಇವಾಗ ಹಾಕೊಂಡ್ ಬರ್ರಿ.
ಫ್ರೆಂಡ್ಸ್. ಹ್ಮ್ ಇದು ನೋಡ್ರಿ, ಇಲ್ಲಿ ಪುಡಿ ಐತಿ. ನಾವು ಹತ್ತು ಪಂಪಿಗೆ ಇದನ್ನ ಹಾಕ್ಬೇಕ್ರಿ, ಅಗ್ರಿ ಪ್ರೊಟೆಕ್ಟ್ ಅಂತ ಕಾಸ. ಯಾಕಂತಂದ್ರ ಇದಕ್ಕ ಗಿಡ ಫುಲ್ ಹಚ್ಚಗದು ಬರ್ತೈತಿ. ನಾವು ಅದನ್ನ ಮಿಕ್ಸ್ ಮಾಡಕ್ ತಂದಿಲ್ಲ, ಆದ್ರ ಏನು ತಿಳ್ಕೊಬೇಡ್ರಿ. ಮಿಕ್ಸ್ ಮಾಡಕ್ ತಂದಿದ್ದೀವಿ ಅಂತಂದ್ರ ಅನುಕೂಲ ಭಾಳ ಆಗ್ತಿತ್ತು. ಇದೇನ್ ನಾವು ಡೈರೆಕ್ಟ್ ಅದ್ರೊಳಗ ಹಾಕ್ತೇವ್ರಿ. ಹತ್ತು ಪಂಪ್ ಆಗ್ತೈತ್ರಿ. ಇಷ್ಟ ಇಷ್ಟ ಹಾಕೋಣ. ಇದರ ನಂತರ ಇಲ್ಲಿ ಅಗ್ರಿ ಅಂತ ವಿಚಾರ ಅಂತ ಐತಿಲ್ರಿ. ನಾವು ಅವಸರದಾಗ ಯಾಕಂತಂದ್ರ ಎಡಿ ಹೊಡ್ಯಾಕ ಹೋಗಿದ್ದೀವಿ, ಎಡಿ ಕುಂಟಿ ಹಂಗ ಬಂದೀವಲ್ಲ, ಸ್ವಲ್ಪ ಕುರ್ಚಿ ತಂದಿಲ್ರಿ, ಮರ್ತ್ ಬಂದವಿ. ಒಂದಿಲ್ಲೇ ನಾವು ದಂಡ ತೊಗೊಂಡ್ ಕಾಸ ತೆಗಿಯಾಕತ್ತೇವ್ರಿ. ಅಡ್ಡಿಲ್ಲ. ಇದು ಎಷ್ಟು ಎಮ್ ಎಲ್ ರೀ? ಹತ್ತು ಎಮ್ ಎಲ್ ಹಾಕೋದೈತ್ರಿ ಅದು. ಹತ್ತು ಎಮ್ ಎಲ್ ಹಾಕ್ತಾನೆ ನೋಡ್ರಿ ಇವಾಗ. ಹ್ಞೂ, ಹತ್ತು ಎಮ್ ಎಲ್ ಆಯ್ತು ರೀ ಫ್ರೆಂಡ್ಸ. ಹತ್ತು ಎಮ್ ಎಲ್ ಅಂತಂದ್ರೆ ಏಕದಮ್ ಕಡಿಮೆ ಅನ್ಸಾಕತ್ತೈತಿ. ಇರ್ಲಿ, ಹಾಕೊಂಡ್ರಿ. ಯಾಕಂತಂದ್ರೆ ನಮಗೂ ಫಸ್ಟ್ ಟೈಮ್ ಅಲ್ಲಿ ಸ್ವಲ್ಪ ಭಯ ಅನ್ಸ್ತತಿ, ಯಾವ ಟೈಪ್ ಐತಿ ಅಂತ ಯಾಕಸ ನೋಡ್ರಿ. ಗೊತ್ತು, ಕರೆಕ್ಟಾಗಿ ಹಾಕೋಣ. ಇದ್ರದ್ದು ಒಂದು ಸೀಲ್ ಹೊಡಿದಿಲ್ರಿ, ಇದ್ರದ್ದು ಸೀಲ್ ಹೊಡೀನ್ರಿ. ಯಾವ ಟೈಪ್ ಐತಿ? ಓಹೋ, ಎಷ್ಟು ಐತ್ರಿ? ಐವತ್ತು ಎಮ್ ಎಲ್. ಅಬ್ಬಾ, ಇಪ್ಪತ್ತೈದು ಎಮ್ ಎಲ್, ಮೂವತ್ತು ಎಮ್ ಎಲ್, ನಾಲ್ಕು ಫುಲ್ ಹಾಕಿದ್ರೆ ನಲ್ವತ್ತು ಎಮ್ ಎಲ್ ಐತಿ. ಯಾವ ಟೈಪ್ ಕಪ್ ಐತ್ರಿ ಇದು? ಹಾಂ, ಕಪ್ ಐತಿ. ಇರ್ಲಿ, ಒಂದು ಐವತ್ತು ಎಮ್ ಎಲ್ ಅಂತ ಬರ್ದಾರ, ಐವತ್ತು ಎಮ್ ಎಲ್ನ ಹಾಕಿಬಿಡೋಣ್ರಿ. ಇಷ್ಟೆಲ್ಲ ಹಾಕಿದ ನಂತರ ರೀ ನಾವು ನಮ್ಮ ಕೋರೇಜನ್ನು ಹಾಕೊಂಡ್ರಿ. ಯಾಕಂತಂದ್ರ ಕಿಡಿಗೆ ಅವಶ್ಯಕತೆ ಐತಿ. ನಾಲ್ಕು ಎಮ್ ಎಲ್ ಹಾಕ್ತೇನ್ರಿ. ಇಷ್ಟ ಸಾಕ. ಎಲ್ಲ ಇವಾಗ ತೆಗೆದಿಟ್ಟ ಎಲ್ಲ ಆಲ್ಮೋಸ್ಟ್ ಪ ಹತ್ತು ಪಂಪಿಂದ ಒಳಗ ನಾವು ಎಲ್ಲ ಮಿಕ್ಸ್ ಮಾಡೋದಿತ್ರಿ. ಯಾಕಂತಂದ್ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಇದ್ದಿದ್ದಕ್ಕೆ ಮಳಿ ಎಲ್ಲ ಮೋಡ್ ಹಾಕತ್ತಲ್ಲ, ಆ ಕಾರಣಕ್ಕೆ ಹಂಗೆ ಇಟ್ಕೊಂಬಂದು ಹಾಕಾಕತ್ತೇವೆ ಇವತ್ತ. ಇವಾಗ ನೀರ್ ಹಾಕೊಂಡ್ರಿ. ಫ್ರೆಂಡ್ಸ್, ಇವಾಗ ಔಷಧ ಸ್ಪ್ರೇ ಮಾಡ್ಕೊಂಡ್ರಿ.
ಫ್ರೆಂಡ್ಸ್, ಹಾಗೂ ನಮ್ಮ ರೈತರಿಗೆ ಇವಾಗ ನಮ್ದ ಐದು ಪಂಪ್ ಹಿಡಿತೀರಿ, ಅದು ಐದು ಪಂಪ್ ಸ್ಪ್ರೇ ಮಾಡೇನಿ. ಆ ಇದು ನಮ್ಮ ರೈತರಿಗೆ ಭಾಳ ಉಪಯುಕ್ತ ಐತಿ ಅಂತ ಯಾಕಂತ ನಾ ಅನ್ಕೊಂಡೇನಿ. ಯಾಕಂತಂದ್ರ ನಮ್ಮ ಗೆಳೆಯನ ನಾ ಹೊಲಕ್ಕೆ ಹೋಗಿ ಕ್ಯಾಸ್ ಹೊಲ ಅಂತ ನಮ್ಮ ಜಮೀನಿಗೆ ಹೋಗಿ ಕ್ಯಾಸ್ ನೋಡ್ಕೊಂಡ್ ಬಂದಿದ್ನಲ್ರಿ, ಅವ್ರದ್ದು ಚಲೋ ಐತಿ. ಅದ್ರ ಪ್ರಕಾರ ಅವ್ರ ಮಾತು ಕೇಳಿ ನಾನು ಸ್ಪ್ರೇ ಮಾಡೇನಿ. ಇವತ್ತು ಯಾವ ಥರ ಬರ್ತೈತೆ ಅಂತ ಕಾಸ ಇನ್ನೊಂದು ಆರು ಅಥವಾ ಏಳು ದಿನ ಆ, ನಾನು ಹೊಲಕ್ಕೆ ಬಂದ ಎಲ್ಲ ಚೆಕ್ ಮಾಡ್ಕೊತೇನೆ. ಚೆಕ್ ಮಾಡ್ಕೊಂಡ ನಿಮ್ಗೆ ಅದ್ರ ಒಳಗೂ ಒಂದು ನಾನು ಹೇಳ್ತೇನೆ ವಿಡಿಯೋ ಒಳಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಹಂಗೆ ಲೈಕ್ ಮಾಡ್ರಿ ಅಂತ ಕಾಸ ಹೇಳ್ತೇನೆ, ಹಂಗೆ ಕಮೆಂಟ್ ಮಾಡ್ರಿ. ಆದಷ್ಟು ನಮ್ಮ ರೈತರ ಆರ್ಗ್ಯಾನಿಕ್ ಯೂಸ್ ಮಾಡ್ಯಾಕಂತಂದ್ರೆ ಗೊಬ್ಬರ ಅದು ಭಾಳ ಯೂಸ್ ಮಾಡ್ಕೊಕ್ ಹೋಗ್ಬಿಡ್ರಿ, ರಸಗೊಬ್ಬರ.